ಈ ದಿನ ಶ್ರೀರಾಮನವಮಿ ಪ್ರಯುಕ್ತ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮೈಸೂರು ರಸ್ತೆಯಲ್ಲಿ ಶ್ರೀರಾಮರ ಉತ್ಸವವು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಈ ದಿನ 2 ಗಂಟೆಗೆ ರಥೋತ್ಸವ ಇದೆ. ಜನಗಳು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ.
ಇವತ್ತು ಏನೇನು ಕಾರ್ಯಕ್ರಮ ಇದೆ? ನಾಳೆ ಏನು ನಡೀತದೆ?
ನಾಳೆ ಕಾರ್ಯಕ್ರಮ
ಇವತ್ತು ಮತ್ತು ನಾಳೆಗೆ ಸಾಯಂಕಾಲ ತನಕ ಏನು?
ನಾಳೆ ಇವತ್ತು ಶ್ರೀರಾಮನವಮಿ ದಿವಸ ಶ್ರೀರಾಮರ ವಾರ್ಷಿಕೋತ್ಸವ ಉತ್ಸವ ನಡೆಯುತ್ತೆ. ನಾಳೆ ವೇಣುಗೋಪಾಲ ಸ್ವಾಮಿ ರಥೋತ್ಸವ ನಡೆಯುತ್ತೆ. ನಾಳೆನೂ ವಿಜೃಂಭಣೆಯಿಂದ ನಡೆಯುತ್ತೆ. ಬಹಳ ತುಂಬ ಚೆನ್ನಾಗಿ ನಡೆಯುತ್ತೆ. ಇದು ಒಂದು ಒಳ್ಳೆಯ ಶ್ರೇಷ್ಠವಾದಂಥ ಜಾಗ. ಎಲ್ಲರೂ ಶುಭವಾಗಲಿ.
ಸುಮಾರು ಎಷ್ಟು ಜನ ಭಕ್ತಾದಿಗಳು ಸೇರೋ ನಿರೀಕ್ಷೆ ಇದೆ ಸರ್?
ಭಕ್ತಾದಿಗಳು ಸುಮಾರು ಒಂದು 50,000ದಿಂದ 1 ಲಕ್ಷ ಜನವರೆಗೂ ಸೇರ್ತಾರೆ.
ಸರ್, ಲಕ್ಷ ಜನ ಸೇರ್ತಿದ್ದಾರೆ. ನಿಮ್ಮ ಒಂದು ಇದೇ ಲಕ್ಷ ಲಕ್ಷ ಜನಕ್ಕಿಂತ ಜಾಸ್ತಿ ಜನ ಸೇರಂಗಿದೆ. ನಿಮ್ಮ ತಯಾರಿ ಯಾವ ಥರ ಇದೆ?
ನಾವು ಎಲ್ಲ ಸೆಕ್ಯೂರಿಟಿ ಇದೆ, ಆಮೇಲೆ ಇದು ಪೊಲೀಸರು ಇದ್ದಾರೆ, ಟ್ರಾಫಿಕ್ನವರು ಇದ್ದಾರೆ, ಏನು ತೊಂದರೆ ಇಲ್ಲ. ನಾವು ಸ್ಪೆಷಲ್ ಸೆಕ್ಯೂರಿಟಿ ಬೇರೆ ಇಟ್ಕೊಂಡಿದ್ದೀವಿ. ಏನು ತೊಂದರೆ, ಚೆನ್ನಾಗಿ ನಡೆಯುತ್ತೆ.
1ನೇ ತಾರೀಕು ಪ್ರಾರಂಭ, 1ನೇ ತಾರೀಕು ಪ್ರಾರಂಭ ಆಗಿ 14ನೇ ತಾರೀಕು ಮುಗಿಯುತ್ತೆ. ಒಟ್ಟು 15 ದಿವಸಗಳ ಕಾಲ ನಮ್ಮ ಈ ರಥೋತ್ಸವದ ಕಾರ್ಯಕ್ರಮಗಳು ನಡೆಯುತ್ತೆ. ನಿನ್ನೆ ರಾತ್ರಿ ಕಲ್ಯಾಣೋತ್ಸವ ಆಗಿದೆ. ಇವತ್ತು ಶ್ರೀರಾಮರ ರಥೋತ್ಸವ ಇದೆ. ನಾಳೆ ಆಂಜನೇಯನ ರಥೋತ್ಸವ ಅಥವಾ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿ ರಥೋತ್ಸವ, ಆಂಜನೇಯ ಸ್ವಾಮಿ ರಥೋತ್ಸವ ಅಂತಲೇ ಪ್ರಖ್ಯಾತಿ ಆಗಿರೋದು. ಗಾಳಿ ಆಂಜನೇಯ ಸ್ವಾಮಿ ರಥೋತ್ಸವನೇ ಶ್ರೀ ವೇಣುಗೋಪಾಲ ಸ್ವಾಮಿ ಕೃಷ್ಣಸ್ವಾಮಿ ರಥೋತ್ಸವ ಅಂತ ನಾಳೆ ಜರುಗುತ್ತೆ. ಎಲ್ಲ ಭಕ್ತಾದಿಗಳಿಗೆ ಬರೋರಿಗೆ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ಬೆಳಿಗ್ಗೆ ಮತ್ತು ರಾತ್ರಿ ಎರಡೂ ಟೈಮಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದೆ. ಮತ್ತು ಎಲ್ಲ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ ದೇವಸ್ಥಾನದಲ್ಲಿ. Thank you.
ಏನು ಈ ವಿಷಯ ಅಲಂಕಾರ ಏನು ಸರ್ ವಿಶೇಷ ಅಲಂಕಾರ?
ಯಾವ್ದು ಇಲ್ಲ, ಮಾಮೂಲಿ ಹೂವಿನ ಅಲಂಕಾರನೇ, ಬೇರೆ ವಿಶೇಷವಾದ ಅಲಂಕಾರ ಇಲ್ಲ. ರಥೋತ್ಸವ ಮುಗಿದ 15, 16, 17ನೇ ತಾರೀಕು 3 ದಿವಸ ವಜ್ರ ಅಲಂಕಾರ ಇರುತ್ತೆ. ವಜ್ರ ಅಲಂಕಾರ ಇರುತ್ತೆ. ಎಲ್ಲ ದಿವಸಗಳು ಕೂಡ ಹೂವಿನ ಅಲಂಕಾರ ಇರುತ್ತೆ.
Okay sir, thank you sir, thank you.